ನಮಸ್ಕಾರ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿಯ ಬಗ್ಗೆ ನೀವು ಈಗಾಗಲೇ ನೋಡ್ತಾ ಇದ್ದೀರಿ. ಬಾಂಗ್ಲಾದೇಶದ ಹಿಂದೂಗಳು ಸಾವಿನ ದವಡೆಯಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ. ಅವರ ಮೇಲೆ ಯಾವಾಗ ಬೇಕಾದರೂ ದಾಳಿ ನಡಿಬೋದು, ಅವರ ಮೇಲೆ ಯಾವಾಗ ಬೇಕಾದರೂ ಕತ್ತಿ ಬೀಸ್ಬೋದು, ಅವರ ಮೇಲೆ ಯಾವಾಗ ಬೇಕಾದರೂ ಗುಂಡುಗಳ ಮಳೆ ಹರಿಸ್ಬೋದು. ಇಂತಹ ಪರಿಸ್ಥಿತಿ, ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಬಾಂಗ್ಲಾದ ನಮ್ಮ ಹಿಂದೂಗಳು ಅಲ್ಲಿದ್ದಾರೆ. ಅವರು ಅಲ್ಲಿ ಸಿಲ್ಕೊಂಡಿದ್ದಾರೆ. ಅವರ ಪರಿಸ್ಥಿತಿ ಬಹಳ ಕಷ್ಟ ಬಹಳ ಕಷ್ಟಕರ ಪರಿಸ್ಥಿತಿಯಲ್ಲಿ ಅವರು ಸಿಕ್ಕಾಕ್ಕೊಂಡಿದ್ದಾರೆ. ಇದನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿಯ ನ್ಯಾಯಾಂಗ ವ್ಯವಸ್ಥೆ ಹಾಗೂ ಆಡಳಿತ ಎರಡೂ ಕೂಡ ಅವರನ್ನು ಕೈ ಬಿಟ್ಟುಬಿಟ್ಟಿದೆ. ಅವರನ್ನು ಯಾರೂ ರಕ್ಷಣೆ ಮಾಡುವಂಥ ಕೆಲಸಗಳು ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾವು, ನೀವು ಅಥವಾ ನಮ್ಮ ಸರ್ಕಾರ, ಅಂದರೆ ಭಾರತದ ಸರ್ಕಾರ ಏನು ಮಾಡ್ಬೋದು? ಇದನ್ನು ನಾವು ನಮ್ಮ ಒಡ ಹುಟ್ಟಿದವರು, ನಮ್ಮ ಬಂಧುಗಳು, ನಮ್ಮ ಧರ್ಮದವರು, ಅವರನ್ನು ಉಳಿಸ್ಲಿಕ್ಕೆ ನಾವೇನು ಮಾಡ್ಬೋದು? ನಾವು ನಮ್ಮ ಸರ್ಕಾರದ ಮೇಲೆ ಏನು ಒತ್ತಡ ಹೇರ್ಬೋದು? ಇದು ಎಲ್ಲವುದರ ಬಗ್ಗೆ ಚರ್ಚೆಗಳು ನಮ್ಮ ದೇಶದಲ್ಲಿ ಈಗ ನಡೀಲಿಕ್ಕೆ ಪ್ರಾರಂಭ ಆಗಿದೆ. ಈ ಬಗ್ಗೆ ಸಂಘಟನಾತ್ಮಕವಾಗಿ ಹಾಗೂ ಬೇರೆ ಬೇರೆ ವಿಭಾಗಗಳ ಮೂಲಕ ಪ್ರಯತ್ನಗಳು ಸಾಗ್ತಾ ಇದೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಮಾಣಿಲ ಮಠದ ಮೋಹನ್ ದಾಸ್ ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ. ನಮಸ್ಕಾರ ಸ್ವಾಮಿಗಳೇ. ತಮಗೆ ಈಗಾಗಲೇ ಈ ವಿಚಾರ ಗೊತ್ತಿದೆ. ಬಾಂಗ್ಲಾದೇಶ, ನಮ್ಮ ನೆರೆಯ ಬಾಂಗ್ಲಾದೇಶ, ಪಾಕಿಸ್ತಾನ ನಮಗೆ ಯಾವತ್ತೂ ಕಂಟಕವಾಗೇ ಪರಿಣಮಿಸಿದಂಥದ್ದು. ಪಕ್ಕದಲ್ಲಿ ಬಾಂಗ್ಲಾದೇಶ ಏನೋ ಒಂದು ಕಿಂಚಿತ ಸ್ನೇಹವಾಗಿದ್ದದ್ದು ಇತ್ತೀಚೆಗಿನ ದಿನದಲ್ಲಿ ಅಲ್ಲಿ ನಡೆದ ಕ್ರಾಂತಿಯ ನಂತರ ಅದು ನಮಗೆಲ್ಲೋ ಒಂದು ಕಡೆ ಮಗ್ಗಲಿನ ಮುಳ್ಳಾಗೆ ಕಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಅಲ್ಲಿಯ ಏನು ನೆಲೆಸಿರುವಂತಹ ಲಕ್ಷಾಂತರ ನಮ್ಮ ಹಿಂದೂಗಳು, ಹಿಂದೂ ಸಮಾಜದವರು ಇವತ್ತು ಕಷ್ಟದಲ್ಲಿದ್ದಾರೆ. ಅವರು ನೋವು ಅನುಭವಿಸ್ತಾ ಇದ್ದಾರೆ, ಪ್ರಾಣ ಭಯದಲ್ಲಿದ್ದಾರೆ. ನಮ್ಮ ಹೆಣ್ಣುಮಕ್ಕಳು ಮಾನ ಹಾಗೂ ಪ್ರಾಣ ಎರಡನ್ನೂ ರಕ್ಷಿಸಿಕೊಳ್ಳುವುದು ಹೇಗೆ ಎನ್ನುವ ಚಿಂತೆಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಇಸ್ಕಾನ್ ಸಂಸ್ಥೆಯ ಗುರುಗಳನ್ನು ಅಲ್ಲಿಯ ಧ್ವಜದ ಅಪಮಾನ ಮಾಡಿದ್ದಾರೆ ಎಂಬ ಲೇಬಲ್ಲಿನಲ್ಲಿ ಅರೆಸ್ಟ್ ಮಾಡಲಾಗ್ತದೆ. ಅವರ ಪರವಾಗಿ ಕೋರ್ಟಿನಲ್ಲಿ ವಾದ ಮಾಡಲಿಕ್ಕೆ ವಕೀಲರುಗಳು ಕೂಡ ಇಲ್ಲದಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಈಗ ಈ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ? ಸಮಾಜಕ್ಕೆ ಏನು ಕರೆ ಕೊಡಲಿಕ್ಕೆ ಬಯಸ್ತೀರಿ? ನಮ್ಮ ಇದಕ್ಕೆ ರಾಜ್ಯ ಸರ್ಕಾರ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಏನು ಸಲಹೆ ಕೊಡಲಿಕ್ಕೆ ಬಯಸ್ತೀರಿ, ಏನು ಆಗ್ರಹಿಸ್ತೀರಿ?
ನಮ್ಮ ದೇಶಾದ್ಯಂತ ಇವತ್ತು ಬಾಂಗ್ಲಾವಾಸಿಗಳು ಭಾಳಷ್ಟು ಜನ ಇದ್ದಾರೆ ಆದಿವಾಸಿಗಳಾಗಿ. ಅವರಿಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿದೆ, ಹಿಂದೆಯೂ ಕೊಟ್ಟಿದೆ, ಮುಂದೆಯೂ ಕೊಟ್ಟಿದೆ, ಇನ್ನೂ ಕೊಟ್ಟಿದೆ, ಕೊಡ್ತಾ ಇದೆ. ಆದರೆ ಅದೇ ಬಾಂಗ್ಲಾದಲ್ಲಿ ಹಿಂದೂಗಳ ಪರಿಸ್ಥಿತಿ ಏಳು ಪರ್ಸೆಂಟ್ ಹಿಂದೂಗಳು ಇರುವಂಥದ್ದು, ಅಲ್ಪಸಂಖ್ಯಾತರು. ಅಲ್ಲಿ ಹಿಂದೂಗಳ ಪರಿಸ್ಥಿತಿ ಶೋಚನೀಯವಾಗಿದೆ, ದೇಗುಲದ ನಾಶ ಆಗಿದೆ, ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರ ನಡೀತಿದೆ, ರಕ್ತಪಾತ ನಡೆಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಚಿನ್ಮಯ ಕೃಷ್ಣದಾಸ್ ಪ್ರಭು ಇಡೀ ಜಗತ್ತಿಗೆ ಅಕ್ಷಯ ಪಾತ್ರೆಯನ್ನು, ಅನ್ನದಾನವನ್ನು ಶ ವಿದ್ಯಾಸಂಸ್ಥೆಗಳಿಗೆ, ವಿದ್ಯಾದೇಗುಲಕ್ಕೆ, ಮಕ್ಕಳಿಗೆ ಉಣಪಡಿಸುವಂಥ, ರೋಗಿಗಳ ಸೇವೆ, ಅನಾಥರ, ಅರಕ್ಷಕರ, ಬೇರೆ ಬೇರೆ ರೀತಿಯ ಇಡೀ ಜಗತ್ತು ಕೊಂಡಾಡತಕ್ಕಂಥ ಇಸ್ಕಾನ್ ಸಂಸ್ಥೆಯಲ್ಲಿ ಹರೇ ರಾಮ ಹರೇ ಕೃಷ್ಣ ಪಂಥದೊಂದಿಗೆ ಈ ದೇಶವನ್ನು ಒಂದು ಭಕ್ತಿ ಪಂಥಕ್ಕೆ, ಉದ್ಘೋಷಕ್ಕೆ ತಂದಂಥ, ಜಗತ್ತಿಗೆ ಭಕ್ತಿ ಪ ಮಾರ್ಗವನ್ನು ತೋರಿಸಿದಂಥ ಚೈತನ್ಯ ಮಹಾಪ್ರಭುಗಳ ಆ ಆದರ್ಶವನ್ನು ಪ್ರತಿಬಿಂಬಿಸಿದಂಥ ಇವತ್ತು ಬಾಂಗ್ಲಾದಲ್ಲಿ ಆಗತಕ್ಕಂಥ ಇಸ್ಕಾನ್ನ ಮೇಲೆ, ಸ್ವಾಮೀಜಿಗಳ ಮೇಲೆ ಆಗತಕ್ಕಂಥ ಹಿಂಸೆಯಿಂದ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಜಗತ್ತಿನಾದ್ಯಂತ ಇರತಕ್ಕಂಥ ಎಲ್ಲ ಹಿಂದೂಗಳಿಗಿದೆ. ಅದಕ್ಕೆ ಪೂರಕವಾದಂಥ ಎಲ್ಲ ಪ್ರತಿಭಟನೆಗಳು ಎಲ್ಲ ಭಾಗದಲ್ಲಿ ನಡೀತಾ ಇದೆ. ಎಲ್ಲರೂ ಯೋಚಿಸಬೇಕು, ಇಸ್ಲಾಮಿನ ಈ ಎಲ್ಲ ಧೋರಣೆಗಳು, ಅವರ ಕಾನೂನು ವ್ಯವಸ್ಥೆಗಳು ಬಾಂಗ್ಲಾದಲ್ಲಿ ಯಾವ ರೀತಿ ಹಿಂದೂಗಳನ್ನು ಆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರನ್ನು ಅನ್ಯಾಯವನ್ನು ಮಾಡತಕ್ಕಂಥ, ರಕ್ಷಣೆ ಇಲ್ಲದಂಥ ರೀತಿಯಲ್ಲಿ ಮಾಡತಕ್ಕಂಥ ವ್ಯವಸ್ಥೆ ಇವತ್ತು ಅಲ್ಲಿ ನಡೀತಾ ಇದೆ. ಅದಕ್ಕೆ ಇಡೀ ಜಗತ್ತಿನ ಹಿಂದೂಗಳು ಒಟ್ಟಾಗಬೇಕು, ಸಾಧು ಸಂತರು ಒಟ್ಟಾಗಬೇಕು, ಸರ್ಕಾರ, ಅದಕ್ಕೆ ಕೇಂದ್ರ ಸರ್ಕಾರ ಭಾಳಷ್ಟು ಒತ್ತಡ ಆಗಬೇಕು. ಒಂದು ಕಾಲದಲ್ಲಿ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನ ಬಾಂಗ್ಲಾವನ್ನು ಆಕ್ರಮಣ ಮಾಡಿದ ಸಂದರ್ಭದಲ್ಲಿ ಹದಿಮೂರು ದಿವಸದಲ್ಲಿ ಪಾಕಿಸ್ತಾನಿಗಳನ್ನು ಓಡಿಸಿದಂಥ ಶೌರ್ಯದ ಯುದ್ಧ ಆಗಿದ್ದರೆ ಅದು ಭಾರತದಲ್ಲಿ, ಭಾರತದ ಮಿಲಿಟ್ರಿಯಿಂದ. ಅಂಥ ಶಕ್ತಿ ಇರತಕ್ಕಂಥ ಈ ಭಾರತ ದೇಶದಲ್ಲಿ ಇವತ್ತು ಬಾಂಗ್ಲಾದಲ್ಲಿರತಕ್ಕಂಥ ಎಲ್ಲ ಹಿಂದೂ ಅಮಾಯಕರನ್ನು ರಕ್ಷಣೆ ಮಾಡೋದ್ರ ಮೂಲಕ ಪ್ರಭು ಕೃಷ್ಣದಾಸ್ ಚಿನ್ಮಯ ಸ್ವಾಮೀಜಿಯವರನ್ನು ಆದಷ್ಟು ಶೀಘ್ರವಾಗಿ ಮತ್ತು ಅವರ ಜೊತೆಯಲ್ಲಿ ಬಂಧಿಸಿದವರನ್ನು ಶೀಘ್ರವಾಗಿ ಬಿಡುಗಡೆಗೊಳಿಸಬೇಕು ಅನ್ನುವಂಥ ಒಕ್ಕೂರಲಿನ ಪ್ರತಿಭಟನೆಯನ್ನು ಮತ್ತು ಎಲ್ಲ ದೇವಸ್ಥಾನಗಳು, ಮಠ ಮಂದಿರಗಳು, ಶ್ರದ್ಧಾ ಕೇಂದ್ರಗಳಲ್ಲಿ ನಿರಂತರವಾಗಿ ಆ ಬಗ್ಗೆ ಪ್ರಾರ್ಥನೆ ನಡಿಬೇಕು. ಅಮಾಯಕರ ಬಲಿದಾನ ಆಗತಕ್ಕಂಥ ಸಂಕಷ್ಟದಿಂದ, ಹಿಂದೂಗಳ ಸಂಕಷ್ಟದಿಂದ ಪಾರು ಮಾಡಬೇಕು ಅನ್ನುವಂಥ ಪ್ರಾರ್ಥನೆ ಎಲ್ಲ ಶ್ರದ್ಧಾ ಕೇಂದ್ರಗಳಲ್ಲಿ ಮಾಡಬೇಕು. ಎಲ್ಲ ಸಾಧು ಸಂತರು ಅದನ್ನು ಮಾಡಿಸುವಂಥ ಪ್ರಯತ್ನ ಮಾಡಬೇಕು. ಎಲ್ಲ ಭಜನಾ ಮಂದಿರಗಳಲ್ಲಿ ಮಾಡುವಂಥ ಪ್ರಯತ್ನ ಆಗಬೇಕು. ಇದರ ಅವಶ್ಯಕತೆ ಇವತ್ತಿನ ದಿವಸದಲ್ಲಿದೆ. ಮುಂದೆ ಇಲ್ಲಿ ಪ್ರಕೃತಿ ಮುನಿತಾ ಇದೆ. ಮನುಷ್ಯನ ವಿಕೃತ ಮನೋಭಾವದಿಂದ ಇಡೀ ಸಮಾಜ ಇವತ್ತು ಅಶಾಂತಿ, ಅಸಮಾಧಾನ, ಅತೃಪ್ತಿಯಿಂದ ಹದಗೆಡ್ತಾ ಇದೆ. ಮಾನವ ಯಾವ ರೀತಿ ಪ್ರಕೃತಿಯ ಮೇಲೆ ಪ್ರವಾರ ಮಾಡ್ತಾ ಬಂದಿದ್ದಾನ, ಅದು ಅವನ ಮನಸ್ಸಿನಲ್ಲಿ ವಿಕೃತಿಯ ಮನೋಭಾವವನ್ನು ಪ್ರತಿಬಿಂಬಿಸ್ತದೆ. ಆಕ್ರೋಶಗಳು, ಉದ್ವೇಗಗಳು, ಸಂಘರ್ಷಗಳು, ಅಸಮಾಧಾನಗಳು, ಅತೃಪ್ತಿಗಳು, ವ್ಯಾಮೋಹಗಳು, ಅದರ ಜೊತೆಯಲ್ಲಿ ವಿಕೃತ ಕಾಮನೆಗಳು ಮನುಷ್ಯನನ್ನು ಅಂಧಪತನಕ್ಕಿಳಿಸುವಂಥ ಪ್ರವೃತ್ತಿ ಕಲಿಯುಗದಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಎಲ್ಲ ಜನತೆ ಎತ್ಕೊಳ್ಬೇಕು. ಎಲ್ಲ ಮನೆಯಲ್ಲಿ ರಾಮನಾಮ ತಾರಕ, ಶಿವಪಂಚಾಕ್ಷರಿ, ಓಂ ನಮೋ ಭಗವತೆ ವಾಸುದೇವಾಯ, ಸರ್ವಮಂಗಲ ಮಾಂಗಲ್ಯ ಈ ಸ್ತೋತ್ರಗಳನ್ನು ಮನೆಯಲ್ಲಿದ್ದವರು ಎಲ್ಲರೂ ಒಟ್ಟು ಸೇರಿ ಸಾಯಂ ಸಂಜೆ ಮತ್ತು ಬೆಳಗತ್ತ ಒಟ್ಟಿಗೆ ಕುತ್ಕೊಂಡು ಮನೆಯವರಲ್ಲಿ ಇರತಕ್ಕಂಥ ಎಲ್ಲರೂ ಮಕ್ಕಳನ್ನು ಕೂಡ ಕುತ್ಕೊಳ್ಳಿಸಿ, ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಇದನ್ನು ಪ್ರತಿ ದಿವಸ ಹದಿನೈದು ಹದಿನೈದು ನಿಮಿಷ ವಿಶ್ವಶಾಂತಿಗೋಸ್ಕರ ಪ್ರಾರ್ಥಿಸಿಕೊಂಡು ಈ ಕಾರ್ಯಕ್ರಮಗಳನ್ನು ಎಲ್ಲ ಮನೆಯಲ್ಲಿ ಮಾಡುವಂಥ ಅವಶ್ಯಕತೆ ಇದೆ. ಇವತ್ತು ಇಡೀ ಜಗತ್ತಿನಲ್ಲಿ ಜಾಗತಿಕ ಯುದ್ಧದ ಪರಿಣಾಮಕ್ಕೂ ಕೂಡ ಮಾನಸಿಕವಾಗಿ ಅಂಧಶ್ರದ್ಧೆ ಮತ್ತು ಅತಿಯಾದಂಥ ಕ್ರೋಧಾಗ್ನಿಗಳು, ಭೂಮಿಯ ತಾಪ ಹೇರಿದಂತೆ ಮನುಷ್ಯನ ಪ್ರವೃತ್ತಿಯಲ್ಲಿ ವಿಕೃತಿಯ ತಾಪ ಏರ್ತಾ ಇದೆ, ಆಕ್ರೋಶದ ತಾಪ ಏರ್ತಾ ಇದೆ. ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಇದ್ದರೆ ಭಕ್ತಿ ಮಾರ್ಗದಲ್ಲಿ ಹರಿನಾಮ ಸಂಕೀರ್ತನೆ.
ನಾಮ ಸಂಕೀರ್ತನೆ ಇದು ಮನೆ ಮನೆಯಲ್ಲಿ, ಮನಮನದಲ್ಲಿ, ಮಕ್ಕಳಲ್ಲಿ, ಎಲ್ಲ ಕಡೆಯಲ್ಲಿ ನಾಮ ಸಂಕೀರ್ತನೆಯ ತರಂಗದ ವ್ಯಾಪ್ತಿ ಇನ್ನಷ್ಟು ಬೆಳಗಲಿ. ಯಾಗದ ಧೂಮದ ಪ್ರಭಾವ ಎಲ್ಲ ಕಡೆ ಮೇಲೇಳಲಿ. ಆ ಮೂಲಕ ಸಮಾಜದಲ್ಲಿ ಇರತಕ್ಕಂಥ ಅಜ್ಞಾನಗಳು ದೂರ ಆಗಲಿ. ಲೋಕಹಿತವನ್ನು ಬಯಸತಕ್ಕಂಥ, ಎಲ್ಲರ ಹಿತವನ್ನು ಬಯಸತಕ್ಕಂಥ, ಎಲ್ಲರ ಹಿತಕ್ಕೋಸ್ಕರ ಹೇಳತಕ್ಕಂಥ ಮಾತಾಗಲಿ. ಮಿತ ಮಾತಿನೊಂದಿಗೆ ಹಿತ ಮಾತು, ಹಿತ ಮಾತಿನೊಂದಿಗೆ ಮಿತ ಮಾತಾಗಿ ಪರಿವರ್ತಿಸಿ ಸಮಾಜವನ್ನು ಒಗ್ಗೂಡಿಸುವಂಥ ಪ್ರಯತ್ನ ಎಲ್ಲ ಭಾಗದಲ್ಲಿ ಆಗಲಿ. ಮಠ, ಮಂದಿರ, ಶ್ರದ್ಧಾ ಕೇಂದ್ರಗಳು ಯಾವುದು ಮಾರಾಟ ಮಾಡುವ ಸೊತ್ತಲ್ಲ, ಅದು. ಅದು ಸಾರ್ವಜನಿಕ ಸೊತ್ತು. ಅದು ಒಂದು ಸಮಾಜಕ್ಕೆ, ಒಂದು ಸಮುದಾಯಕ್ಕೆ ಸೀಮಿತವಾದಂಥ ಸೊತ್ತಲ್ಲ. ಅದು ಲೋಕಹಿತವನ್ನು, ವಿಶ್ವಶಾಂತಿ ಬಯಸುವಂಥ ಒಂದು ಧರ್ಮಕ್ಷೇತ್ರ. ಅದು ಅದು ಮಾರಲಿಕ್ಕೂ ಸಾಧ್ಯ ಇಲ್ಲ, ಪಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆದರೆ ಧರ್ಮ ಸಂರಕ್ಷಣೆಯ ವಿಚಾರದಲ್ಲಿ ಇದನ್ನು ಎಲ್ಲರೂ ಅರ್ಥ ಅರ್ಥ ಮಾಡಿಕೊಳ್ಬೇಕು. ಅಂಥ ಬುದ್ಧಿವಂತರಿಗೆ ಬುದ್ಧಿ ಕೊಡುವಂಥ ಶಕ್ತಿಯನ್ನು ಆ ಮಾತಾಯಿ ಅನುಗ್ರಹಿಸಲಿ. ಕ್ಷೇತ್ರಾಪಚಾರ, ಧರ್ಮ ಅಪಚ ಅಪಚಾರ ಇದು ಮಾಡತಕ್ಕಂಥ ಪ್ರವೃತ್ತಿಯಲ್ಲಿ ಮಾನವ ತನ್ನನ್ನು ಮೊದಲು ತಿದ್ದುಕೊಳ್ಳುವಂಥ ಪ್ರವೃತ್ತಿಯಲ್ಲಿ ಇವತ್ತು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ನಾಗರಿಕ ಮೊದಲು ತನ್ನನ್ನು ತಾನು ತಿದ್ದುಕೊಳ್ಳುವ ಪ್ರಯತ್ ಪ್ರಯತ್ನದಲ್ಲಿ ಇಡೀ ಸಮಾಜವನ್ನು ತಿದ್ದುವಂಥ, ಈ ದೇಶವನ್ನು ತಿದ್ದುವಂಥ, ಇಡೀ ರಾಷ್ಟ್ರವನ್ನು ತಿದ್ದುವಂಥ, ಇಡೀ ವಿಶ್ವವನ್ನು ತಿದ್ದುವಂಥ ಕಾರ್ಯ ಆ ಭಗವಂತನೇ, ಆ ಸೂತ್ರಧಾರಿಯೇ ಮಾಡುವಂಥ ಶಕ್ತಿಯ ಒಂದು. ತಾವೆಲ್ಲರೂ ನಿಮಿತ್ತ. ಇವತ್ತಿರ್ತೀರಿ, ನಾಳೆ ಇಲ್ಲದೇ ಆಗ್ತೀರಿ. ಇವತ್ತು ಅಪಚಾರ ಮಾಡ್ತೀರಿ, ನಾಳೆ ಅಪಚಾರ ಆದ ನಂತರ ನೀವು ಇರೋದಿಲ್ಲ. ಇರುವಷ್ಟು ಕಾಲ ಅಪಚಾರ ನೀವು ಕೇಳ್ಕೊಂಡಿರ್ಬೋದು, ಹೇಳಿಕೊಂಡಿರ್ಬೋದು. ಆದರೆ ಕೊನೆಗೆ ನಿಮ್ಮ ಕಾಲ ಕಳೆದ ಮೇಲೆ ಅದು ನಿಮ್ಮ ಮತ್ತಿನ ಪೀಳಿಗೆಗೆ ಅದೊಂದು ದೊಡ್ಡ ಆಪತ್ತಿನ ಗಂಟಾಗಿರ್ತದೆ. ಅದು ಆ ಥರದ ಜೀವನ ಆಗಬಾರ್ದು. ಎಲ್ಲರೂ ಒಳ್ಳೆಯದವರಾಗಬೇಕು, ಒಳ್ಳೆತನವನ್ನು ಬಯಸಬೇಕು, ಒಳ್ಳೆಯದನ್ನು ಬಯಸಬೇಕು. ಎಲ್ಲರಿಗೂ ಒಳ್ಳೆಯ ಸದ್ಬುದ್ಧಿಯನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವ ದತ್ತ ಅವಧೂತ ಚಿಂತನೆ.